ಪಿ ಎಸ್ ಐ ಸಾಹೇಬರು ಒಳ್ಳೆ ನಾನು ಅಭಿನಂದನೆ ಕೊಡ್ತೀನಿ. ರಮೇಶ್ ಸರ್ ಬಂದ್ ರಟ್ಟಹಳ್ಳಿಗೆ ಬಹಳ ಒಂದು ಅನಾಹುತವನ್ನು ಉಳಿಸಿದ್ದಾರೆ. ಗ್ಯಾಸ್ ಉರಿತಾ ಇದ್ದಾದ ತಕ್ಷಣ ಅವ್ರ ಒಳಗೆ ಹೋಗಿ ಅದ್ ಬೆಂಕಿ ಒಳಗೆ ಅವರು ಹಿಂದೆ ಮುಂದೆ ನೋಡ್ಲಿಲ್ಲ ನಂಗೆ ಅದು ಜೀವ ಒಂದು ಉಳಿಸಿದ್ದಾರೆ. ಅದು ಆ ಹೆಣ್ಮಗಳೇ ಕರ್ಕೊಂಡ್ಬಂದು ಅವ್ರು ರಮೇಶ್ ಸರ್ ಕರ್ಕೊಂಡ್ಬಂದು ಅಲ್ಲಿ ತಕ್ಷಣ ಕಟ್ಟಿ ಮೇಲೆ ಕುಂದ್ರಿಸಿದ್ದು ನಾನೇ ಕಣ್ಣಾಡೆ ನೋಡಿದ್ದೇನೆ.
ಸರ್, ಇವತ್ತಿಂದು ದುರ್ಘಟನೆ ನೋಡಿದ್ರೆ ದೇವ್ರು ನಮ್ಮ ಮೇಲೆ ಅದಾನ ಅಂತ ತಿಳ್ಕೊಬೇಕು. ಯಾಕಂದ್ರೆ ಸಿಲಿಂಡ್ರು ಪೈಪ್ ಕ ನ್ಯಾಜಲ್ ಕಟ್ಟಾಗಿ ಎಕ್ದಮ್ ಬಸ್ಟ್ ಆಗೊಂಬಿಟ್ಟು ಇದು ದೊಡ್ಡದು ಆರು ಇತ್ತಿದ್ದು, ಪೂರ ಆರು ಆರೆಲ್ಲ ಕಿತ್ಕೊಂಡು ಆರೆಲ್ಲ ಪೂರ ಸುಟ್ಟೋಗಿ ಪಕ್ಕದ ಮನೆದು ಕೂಡ ಒಂದು ನಾಲ್ಕೈದು ಪಕಾಶಿ ಒಳಗೆಲ್ಲ ಸುಟ್ಟೋಗೈತೆ. ಇವು ಕೂಲಿ ಮಾಡ್ಕೊಂಡು ತಿನ್ನೋಂಥ ಜನ, ಮನೆಯಲ್ಲಿ ಸ್ವಲ್ಪ ಕೂಲಿ ಮಾಡ್ಕೊಂಡು ಸಂಘದಿಂದ ದುಡ್ಡು ತೊಗೊಂಡ್ರು, ದುಡ್ಡು ಇಟ್ಟಿದ್ರು. ಆಮೇಲೆ ತಾಳಿನೂ ಕೂಡ ಎದ್ರಕೊಂಡು ಅವಳಿಗೆ ಪೂರ ಪೈರಾಗಿ ಸುಟ್ಟ ಸುಟ್ಟೋಗಿ ಆ ತಾಳಿನೂ ಕೂಡ ಹರ್ಕೊಂಡು ಹೋಗೈತಿ.
ಸುಟ್ಟಿ ಸುಟ್ಟೋಗಿ. ಹೌದೌದು,
ಎಲ್ಲ ಸಾಮಾನು ಸುಟ್ಟೋಗಿದ್ದವು. ಇದಕ್ಕೆ ಇದರಲ್ಲಿ ತಹಸೀಲ್ದಾರ್ ಬಂದೋಗಿದ್ದಾರೆ, ನಮ್ಮ ತಾಲೂಕು ಶಾಸಕರು ಬಂದೋಗಿದ್ದಾರೆ, ಆಮೇಲೆ ಜಿಲ್ಲಾ ಅಧ್ಯಕ್ಷರು ಬಂದಿದ್ದಾರೆ. ಇವರಿಗೆ ಭಾಳ ಕೂಲಿ ಮಾಡ್ಕೋದ್ರಿಂದ ಇದಕ್ಕೇನೋ ಸರ್ಕಾರ ಪರಿಹಾರ ಕೊಡಿಸ್ತೀನಿ ಅಂತಂದು ನಮ್ಮ ಶಾಸಕರು ಆಶ್ವಾಸನೆ ಕೊಟ್ಟಿದ್ದಾರೆ. ಆ ಪರಿಹಾರ ಕೂಡಲೇ ಬೇಗ ಬರಬೇಕು. ಈ ಬಡ ಜೀವಗಳಿಗೆ ಸರ್ಕಾರದಿಂದ ಏನಾದರೂ ಅನುದಾನ ಕೊಡೋಕು. ಇವಕ್ಕೆ ಮನೆ ಇಲ್ಲ, ಮನೆ ಮಠ ಇಲ್ಲ, ಇವ್ರಿಗೆ ಏನಿಲ್ಲ, ಎಲ್ಲಾದರೂ ಒಂದು ಸರ್ಕಾರ ಜಾಗದಲ್ಲಿ ಸೂರು ತಲುಪಿಸಿಕೊಡ್ಬೇಕಂತಂದು ಸರ್ಕಾರಕ್ಕೆ ನಾನು ಸರ್ಕಾರಕ್ಕೆ ನಾನು ಕಳಕಳಿಯಿಂದ ನಾನು ಮನವಿ ಮಾಡ್ಕೊತೇನೆ.
ಏನು ಹೆಸ್ರು ಇದು? ಯಾವ ಏರಿಯಾ ಹೇಳ್ರಿ ಇದು?
ಸರ್, ಇದು ಕುರುಬಗೆರೆ ಮೂರನೇ ವಾರ್ಡು.
ಮೂರನೇ ವಾರ್ಡ್ ರೀ.
ಹಾಂ
ಇದು ಮನಿ ಓನರ್ ಹನುಮಂತಪ್ಪ ಬಾಯಿಕಟ್ಟಿ ಅಂತಂದು ಅವ್ರ ತಂಗಿಯರನ್ನ ಇಲ್ಲಿದ್ದರು ಬಾಡಿಗೆಲಿ, ಅವ್ರ ತಂಗಿಯರೇ ಇದ್ದಾರೆ, ಮತ್ತು ಬೇರೆ ಯಾರೂ ಅಲ್ಲ.
ಹಾಂ
ಇವರು ಆ ಕಡೆ ಮನೆ ಕಟ್ಕೊಂಡಿದ್ದಾರೆ. ಮನೆ ಕಟ್ಕೊಂಡಾದ್ಮೇಲೆ ಇವರು ಅಲ್ಲಿ ಹೋದರು, ಅವ್ರ ತಂಗಿಯರೇ ಮನೆ ಬಿಟ್ಕೊಟ್ರು. ಇವತ್ತು ಈ ಘಟನೆ ನಡೆದಿರೋದು ನೋಡಿದ್ರೆ ಸದ್ಯ ದೇವರು ಫಸ್ಟ್ ನಮ್ಮ ಮೇಲೆ ಅದಾನ ಅಂತ ಹೇಳಿದ್ನಲ್ಲ, ಆ ಸಿಲಿಂಡ್ರ್ ಏನಾರು ಬಸ್ಟ್ ಆಗಿದ್ರೆ ಸುತ್ತಮುತ್ತಲ ಒಂದು ಹತ್ತು ಹದಿನೈದು ಮನೆ ಎಲ್ಲ ಹಾಳಾಗ್ತದವು.
ದೇವರು ಎಲ್ಲ ಹಾಳ
ಲೀಕೇಜ್ ಆಗಿ ಹಚ್ಚಿದ್ರು ಬಿಲ್ಲ?
ಸಿಲಿಂಡ್ರ್ ಪೈಪ್ ಬಸ್ಟ್ ಆಗಿ ಪೈಪು ಲೀಕೇಜಿಂದ ಎಕ್ದಮ್ ಫೈರ್ ಆಗಿಬಿಡ್ತದು. ಫೈರ್ ಆದರೂ ಕೂಡ ಅದು ಸಿಲಿಂಡ್ರ್ ಸದ್ಯ ಸಿಲಿಂಡ್ರ್ ಬಸ್ಟ್ ಆಗಲಿಲ್ಲ, ಫುಲ್ ಸಿಲಿಂಡ್ರ್ ಅದು.
ಹಾಂ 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 ಎಕ್ದಮ್ ಇದು ಫೈರ್ ಆತೇನು ರೀ?
ಸಿಲಿಂಡ್ರ್ ಬಸ್ಟ್ ಆಗಲಿಲ್ಲ ಅಷ್ಟೊತ್ತಿಗೆ ಫೈರ್ ಇಂಜನ್ ಹಾಂ ಲೀಕೇಜ್ ಆಗಿ ಆಮೇಲೆ ಫೈರ್ ಇಂಜನ್ ಬಂದು ಫೈರ್ ಇಂಜನ್ ಬಂದಮೇಲೆ ಪೂರ ಆರ್ಸಿ ಮೇಲ್ಗಡೆ ಎಲ್ಲ ಏನಿತ್ತು ಅನಾಹುತ ಅಂದ್ರೆ ಅದು ಎಮ್ಮಿಗೆ ಒಂದಾಗೈತೆ, ಇವ್ರ ತಂಗಿಗೆ ಮಾತ್ರ ಆಗೈತಿ.
ಲೀಕೇಜ್ ಆಗಿ ಆತೇನು ರೀ ಅದು? ಅವ್ರು ಅವ್ರು ಯಾರಿಗೇನು ಆಗಿಲ್ಲ, ಅನಾಹುತ ಏನಾಗಿಲ್ಲ?
ನಾವು ಸ್ವಲ್ಪ ಇದಾಯ್ತು, ಸ್ವಲ್ಪ ಜಳ ಆಗೈತೆ ರೀ.
ಪೂರ ಸ್ವಲ್ಪ ಸ್ವಲ್ಪ ಇಲ್ಲಿಗೆಲ್ಲ ಸುಟ್ಕೊಂಡು ಕೈಯೆಲ್ಲ ಸುಟ್ಕೊಂಡು ಜಳ ಆಗೈತೆ. ಆಮೇಲೆ ಅವ್ರ ತಾಯಿಗೆ ಸ್ವಲ್ಪ ಜಳ ತಾಕೈತಿ.
ಹಾಂ, ಸ್ವಲ್ಪ
ಹಾಂ, ಎಲ್ಲಿದಾರೆ ಅವರು?
ಅಲ್ಲಿ
ಈಗ ಗೌರ್ಮೆಂಟ್ ಆಸ್ಪತ್ರೆ ಇದ್ದಾರೆ.
ಹಾಸ್ಪಿಟ್ಲ್
ಗೌರ್ಮೆಂಟ್ ಆಸ್ಪತ್ರೆ
ಗೌರ್ಮೆಂಟ್ ಇಲ್ಲೇ ರಟ್ಟೀಹಳ್ಳಿ ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ಇದ್ದಾರೆ.
ಗಂಟೆ ಸುಮಾರು ರೀ.
ಹಾಂ ಹಾಂ
ಅದು ಲಿಕ್ಕಿಜ್ಜನಂಗೆ ಆಗಿ ಒಟ್ಟು ಮೈಗೆಲ್ಲ ಹತ್ತೈತ್ರಿ ಅಷ್ಟು ಬೆಂಕಿ ಥರ.
ಹೌದೇನು ರೀ?
ಹ್ಞೂ ರೀ.
ಏನು ಅಡ್ಗೆ ಮಾಡಕತ್ತಿದ್ರು, ಏನು ಮಾಡಕ್ಕೆ?
ಅಡ್ಗಿನ ಅಡ್ಗೆ ಮಾಡಕ್ಕೆ ಹೋಗಿದ್ರಿ.
ಅಡುಗೆ ಅಡುಗೆ ಕೆಮ್ಮ
ಹಾಂ,
ಬಟ್ಟೆಯನ್ನು ಸೆಳ್ಕೊಂಬಂದು ಅಷ್ಟು ಅಣಿ ಮಾಡಿಟ್ಟು ಅಡ್ಗೆ ಮಾಡ್ಕೊಂಡು ಉಣ್ಣೋಣ ಅಂತಂದು ಹೋದರೆ ಇದ್ದಕ್ಕಿದ್ದಂಗೆ ಹತ್ಕೊಂಬಿಟ್ರಿ ಅಷ್ಟು.
ಹೌದೇನು ರೀ? ಏನೇನು ಸುಟ್ಟಿದ್ರಿ?
ಸುಟ್ಟು ಬಟ್ಟೆ ಸುಟ್ಟಾಗಿದೆ, ದುಡ್ಡು ಸುಟ್ಟೋಗಿದ್ದಾವೆ, ಎರಡು ಉಂಗುರ ಇದ್ದಾವೆ,
ಅಷ್ಟು ಬಾಂಡೆ ಸುಟ್ಟೈತ್ರಿ ಬ ಅಷ್ಟು. ಹ್ಞೂ ರೀ.
ಯಾವ ಏನು ಉಳ್ದಿಲ್ಲ ರೀ, ಸ್ವಚ್ಛ
ತಾಳಿ ಏನು ಉಳ್ದಿಲ್ಲ ಸರ್, ಏನು
ಎಲ್ಲ
ಆಗ್ಬಿಟ್ಟತ್ ರೀ.
ಉಳ್ದಿಲ್ಲ,
ಯಾವುದು
ಮನೆ ಒಳಗೆ ಏನೇನು
ಎಲ್ಲ ಸುಟ್ಟೋಗಿದೆ.
ಇರಲ್ಲ ಏನು.
ಉಳ್ದಿಲ್ಲ ರೀ.
ಎಲ್ಲ
ಹಾಂ ಈ
ಅಷ್ಟು ಬಟ್ಟೆ ಗಿಟ್ಟೆ ಎಲ್ಲ
ಸುಟ್ಟು ಹೋಗಿದಾವೆ ರೀ.
ನೋಡಿದಲ್ಲ, ಎಲ್ಲ ಇದೆ, ಎಲ್ಲ ನೋಡ್ತಾ ಇದ್ದಾರಲ್ಲ.
ಇಲ್ಲೇ ಇಟ್ಟಿದ್ವಿ, ಅಷ್ಟು ಸುಟ್ಟದ ರೀ, ಏನೂ ಉಳ್ದಿಲ್ಲ ರೀ ನಮ್ಗೆ.
ಇಲ್ಲ, ಇದ್ರಾಗೆ ನಿಮ್ಮ ಇದ್ರಾಗೆ ಇದಾವೆ ಎಲ್ಲ ಸುಟ್ಟು.
ಆರಂತೂ ಪೂರ ಬಸ್ ಸುಟ್ಟು ಹೋದಿದ್ದು, ಪೂರ
ಹ್ಞೂ ರೀ.
ಮೇಲೆ ಛತ್ ಅಂತೂ ಏನೇ ಇಲ್ರಿ, ಎಲ್ಲ ಸುಟ್ಟು ಹೋಗ್ಬಿಟ್ಟಿದೆ.
ಸುಟ್ಟೋಗಿದೆ. ಚಾವಣಿ ಅಂತಕ್ಕದ್ದು ಪೂರ ಸುಟ್ಟೋಗಿದೆ ಚಾವಣಿ. ಹೇಳಿ.
ಇರಕ್ಕೆ ಮನೆ ಇಲ್ಲ, ಏನಿಲ್ಲ ರೀ. ಬಾಡ್ಗಿನ ಇದ್ದು ರೀ ನಾವು ನಮ್ಮ ಅಣ್ಣಾರ ಮನ್ಯಾಗ.
ಹಾಂ
ದುಡ್ಕೊಂಡು ತಿನ್ನೋರು ರೀ ನಾವು. ಒಟ್ಟು ಎಲ್ಲ ತಲ ಕೂಲಿ ಮಾಡಾರಿ. ನಮ್ಗೆ ಏನು ಕೂಲಿ ಮಾಡ್ಕೊಂಡ ತಿನ್ನೋದು ರೀ ನಾವು.
ಹಾಂ.
ಮನೆ ಇಲ್ಲ. ನಮ್ಮ ಅಣ್ಣಾರು ಬಾಡ್ಗೆ ಕೊಟ್ಟೋದಾರ, ಅದ್ರಾಗ ಅದಾವ ರೀ. ಅಲ್ಲಿ ಗಂಡ ಮನ್ಯಾಗ ಅಷ್ಟೇ ರೀ, ಇಲ್ಲಿ ಅಷ್ಟೇ ರೀ. ನಾವು ಒಟ್ಟು ಎಲ್ಲಾದರೂ ದುಡ್ಕೊಂಡು ತಿಂತಾರೆ ರೀ ನಾವು. ನಮ್ಮೆಲ್ಲರ ಕಡೆಯಿಂದ ಒಟ್ಟು ಏನಾರು ಕೊಡ್ಸಿದ್ರೆ ಪಾಡ್ರಿ ನಮಗೆ.
ರಮೇಶ್ ಸರ್ ಬಂದ್ ರಟ್ಟಹಳ್ಳಿಗೆ ಬಹಳ ಒಂದು ಅನಾಹುತವನ್ನು ಉಳಿಸಿದ್ದಾರೆ.
ಅವರಿಂದ ಅವ್ರಿಗೆ ನಾವು ಏನು ಎಷ್ಟು ಧನ್ಯವಾದ ಹೇಳಿದ್ರೆ ಕಡಿಮೆನೆ. ರಟ್ಟೀಹಳ್ಳಿ ನಮ್ಮ ಬೇಸಾಯ ಆಗಿ ಅವರು ಒಳ್ಳೆ ಜಗದಾಗ ಬೆಂಕಿ ಉರಿತಾ ಇತ್ತು. ಅದನ್ನ ಘ- ಘಟನೆ ಬಂದು ಅವರು ಆಗಿ ವ- ಆ ಸ- ಸಮೇತನ ಅದನ್ನ ಬಂದು ಅವರು ಉಳಿಸಿದ್ದಾರೆ. ಯಾಕೆ ಹೇಳಿ ಅವರು ಇದನ್ನ ಆಗ್ಬಾರ್ದು, ಅನಾಹುತ ಆಗ್ಬಾರ್ದು, ಯಾವುದೇ ಅನಾಹುತ ಆಗ್ಬಾರ್ದು ಅಂತ ಹೇಳಿ ತಕ್ಷಣ ಅವ್ರು ಬಂದು ಅಲ್ಲಿ ಒಂದು ಹೆಲ್ಪ್ ಅನ್ನು ಮಾಡಿದ್ದಾರೆ. ಅವರಿಗೆ ನಾವು ರಮೇಶ್ ಪಿ ಎಸ್ ಎಸ್ ಸಾಹೇಬರಿಗೆ ಒಂದು ಧನ್ಯವಾದವನ್ನು ಹೇಳ್ಬೇಕಾಕೈತಿ. ತಕ್ಷಣನೇ ಬಂದಿದ್ದಾರೆ. ಆಲ್ರೆಡಿ ಉರಿತಾ ಇದ್ದಾದ ತಕ್ಷಣ ಅವ್ರ ಒಳಗೆ ಹೋಗಿ ಪ್ರಯತ್ನವನ್ನು ಮಾಡಿದ್ದಾರೆ. ಅವರಿಂದನೂ ನಮ್ಮ ರಟ್ಟಳಿಗೆ ಸ್ವಲ್ಪ ಯಾವುದೇ ಒಂದು ಘಟನೆ ಒಂದು ಆಗಿಲ್ಲ. ಆ ಬೆಂಕಿ ಒಳಗೆ ಅವರು ಹಿಂದೆ ಮುಂದೆ ನೋಡ್ಲಿಲ್ಲ ನಂಗೆ ಅವ್ರದ್ದು ಜೀವ ಒಂದು ಉಳಿಸಿದ್ದಾರೆ. ಅದು ಆ ಹೆಣ್ಮಗಳಿಗೆ ನಾನೇ ಅದನ್ನ ಆಲ್ರೆಡಿ ಅಲ್ಲಿ ಹಿಂದಲ್ಲಿ ಕರ್ಕೊಂಡ್ಬಂದು ಅವರು ರಮೇಶ್ ಸರ್ ಕರ್ಕೊಂಡ್ಬಂದು ಅಲ್ಲಿ ತಕ್ಷಣ ಕಟ್ಟಿ ಮೇಲೆ ಕುಂದ್ರಿಸಿದ್ದು ನಾನೇ ಕಣ್ಣಾಡೆ ನೋಡಿದ್ದೇನೆ. ನಾನೇ ಕೂಡ ಅಲ್ಲಿಂದ ಆ ಹುಡುಗ ನಮ್ಮಲ್ಲೇ ಆ ಇವನು ಆ ಕಲಂಕಲ್ ಆ ಹುಡುಗನಿಗೆ ಗಾಡಿಯಾಗ ಕುಂದ್ರಿಸಿ ಕಳ್ಸಿದ್ದೇನೆ. ತಕ್ಷಣ ಅವ್ರು ಬಂದಿದ್ಕೆ ನಮ್ಗೆ ತ- ಒಳ್ಳೆ ಇದನ್ನಾಗಿದೆ. ಇಲ್ಲ ಅಂದ್ರೆ ಬಹಳ ಅನಾಹುತ ರಟ್ಟಹಳ್ಳಿಯಲ್ಲಿ ಬಹಳ ಇದಾಗ್ಬಿಡ್ತಿತ್ತು ಸರ್. ಅದ್ರಲ್ಲಿ ನಮ್ ದಯವಿಟ್ಟು ನಮ್ಮ ರಟ್ಟೀಹಳ್ಳಿ ಶಾಂತಿಯಿಂದ ಇದಿದೆ. ಯಾವ್ದಕ್ಕೆ ಇದು ನಾ ಪಿ ಎಸ್ ಐ ಅದಾರ, ಪಿ ಎಸ್ ಐ ಸಾಹೇಬ್ರು ಒಳ್ಳೆ ನಾನು ಅಭಿನಂದನೆ ಕೊಡ್ತೀನಿ ಅವ್ರಿಗೆ. ಯಾವುದೇ ಕಾರಣಕ್ಕಾಗಲಿ ನಮ್ಮ ರಟ್ಟೀಹಳ್ಳಿ ರಮೇಶ್ ಸರ್ಗೆ ನಾನು ಧನ್ಯವಾದ ಹೇಳ್ತೀನಿ.